ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಾಮಾನ್ಯವಾಗಿ ಪೊಲೀಸ್ ಅಂದ ತಕ್ಷಣ ಸಾಮಾನ್ಯ ಜನರ ಮೇಲೆ ಮಾತ್ರ ಅವರ ದರ್ಪ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಕೆಲವು ಸಿನಿಮಾಗಳಲ್ಲಿಯೂ ಕೂಡ ಅದೇ ತರಹ ತೋರಿಸ್ತಾರೆ. ಇನ್ನು ಕೆಲವು ಸಿನಿಮಾಗಳಲ್ಲಿ ಪೊಲೀಸರು ಅತಿಯಾದ ಭ್ರಷ್ಟರು ಅಂತ ಕೂಡ ತೋರಿಸ್ತಾರೆ. ಆದರೆ ಗೆಳೆಯರೆ, ರಿಯಲ್ ಪೊಲೀಸ್ ಗಿರಿಯಲ್ಲಿ ಅಥವಾ ರಿಯಲ್ ಪೊಲೀಸಿಸಮ್ನಲ್ಲಿ ಕೆಲವು ನಿಷ್ಠಾವಂತ ಅಧಿಕಾರಿಗಳಿರ್ತಾರೆ, ಲಂಚವನ್ನು ಮುಟ್ಟದ ಅಧಿಕಾರಿಗಳಿರ್ತಾರೆ. ಅವರಿಗೆ ತಪ್ಪು ಮಾಡಿದವರು ಯಾರೇ ಆದರೂ ಕೂಡ ಅವರನ್ನು ಅವರು ಸಾಮಾನ್ಯರ ರೀತಿಯಲ್ಲಿಯೇ ಅವರು ಪ್ರಶ್ನೆ ಮಾಡ್ತಾರೆ ಮತ್ತು ಸಾಮಾನ್ಯರ ರೀತಿಯಲ್ಲಿಯೇ ಅವರನ್ನು ಅವರು ನೋಡ್ತಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಅಲ್ಲು ಅರ್ಜುನ್, ಐಕಾನ್ ಸ್ಟಾರ್ ಅಂತ ಕರೆಸಿಕೊಳ್ಳುವಂತಹ ಅಲ್ಲು ಅರ್ಜುನ್ಗೆ ತೆಲಂಗಾಣ ಎ ಸಿ ಪಿ ನಿನ್ನ ಚರ್ಮ ಸುಲಿತೀವಿ ಮತ್ತು ನಿನ್ನನ್ನು ನೀನು ತೀಸ್ಮಾರ್ ಖಾನ್ ಅನ್ಕೊಂಡಿದೀಯಾ, ನಿಂದು ಎಷ್ಟಿದೆ ಅಷ್ಟು ನೋಡ್ಕೋ, ಸಿನಿಮಾದಲ್ಲಿ ಮಾತ್ರ ನೀನು ದಾದಾಗಿರಿ ತೋರಿಸು, ಇಲ್ಲಿ ನೀನು ದಾದಾಗಿರಿ ತೋರಿಸೋದಕ್ಕೆ ಬರಬೇಡ, ಹಿಂಗೆ ಆಡ್ತಾ ಇದ್ರೆ ನಿನ್ನ ಚರ್ಮ ಸುಲಿತೀನಿ ಅನ್ನುವ ಲೆವೆಲ್ಗೆ ಓಪನ್ ಆಗಿ ಪ್ರೆಸ್ ಮೀಟ್ನಲ್ಲಿ ಕ್ಯಾಮ್ರಾಗಳ ಎದುರು ಆವಾಜ್ ಹಾಕಿದ್ದಾರೆ. ಹಾಗಾದರೆ ಗೆಳೆಯರಿ, ಆ Telangana A C P Allu Arjun ಅವರಿಗೆ ಆವಾಜ್ ಹಾಕಿದ್ದು ಯಾಕೆ? ಅಲ್ಲು ಅರ್ಜುನ್ ಅವರು ಪೊಲೀಸರನ್ನ ವಿರೋ ವಿರುದ್ಧ ಹಾಕೊಂಡಿದ್ದು ಯಾಕೆ ಮತ್ತು ಅಲ್ಲು ಅರ್ಜುನ್ ಪೊಲೀಸರಿಗೆ ಏನು ಮಾಡಿದ್ರು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಪುಷ್ಪ ಟು ಸಿನಿಮಾ ಪ್ರಚಾರದ ವೇಳೆ ಕಾಲ್ತುಳಿತಕ್ಕೆ ಬಲಿಯಾಗಿ ಒಬ್ಬರು ಮಹಿಳೆ ಬಲಿಯಾಗ್ತಾರೆ. ಅವರ ಮಗ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಪ್ರಕರಣದಲ್ಲಿ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ಅರೆಸ್ಟ್ ಮಾಡಿ ಒಂದು ರಾತ್ರಿ ಜೈಲಿನಲ್ಲಿ ಇಟ್ಟುಕೊಂಡು ಆನಂತರ ಕೋರ್ಟ್ ಆದೇಶದ ಮೇಲೆ ಈಗ ಅಲ್ಲು ಅರ್ಜುನ್ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಇದೇ ವಿಚಾರ ಈಗ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಬಹಳ ದೊಡ್ಡ ಜಟಾಪಟಿಗೆ ಕಾರಣ ಆಗಿದೆ. ಯಾವಾಗ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಿದ್ರು ಆಗ ಕೆಲವು ಅಂಧ ಅಭಿಮಾನಿಗಳು, ನಮ್ಮಲ್ಲೂ ಕೂಡ ಅಂಧ ಅಭಿಮಾನಿಗಳು ಇದ್ದಾರೆ, ಸೊ ಅಲ್ಲಿಯೂ ಕೂಡ ಅದೇ ತರಹ ಆಯಿತು. ಜೈಲು ಬಳಿ ಹೋಗಿ ಪೊಲೀಸರ ವಿರುದ್ಧ ಧಿಕ್ಕಾರವನ್ನು ಕೂಗೋದಕ್ಕೆ ಶುರು ಮಾಡಿದ್ರು. ಆ ನಂತರದಲ್ಲಿ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಕಡೆ ಪೊಲೀಸರನ್ನ ಒಂದು ರೀತಿಯಾಗಿ ಅವಹೇಳನ ಮಾಡುವಂತಹ ಕೆಲಸವನ್ನು ಕೂಡ ಅಲ್ಲು ಅರ್ಜುನ್ ಅಭಿಮಾನಿಗಳು ಮಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲು ಅರ್ಜುನ್ ಅವರನ್ನ ಮುಟ್ಟಿದ್ರೆ ಇಡೀ ಆಂಧ್ರ ತೆಲಂಗಾಣ ಧಗಧಗಿಸತ್ತೆ ಅನ್ನುವ ಅರ್ಥದಲ್ಲಿ ಪೋಸ್ಟ್ಗಳನ್ನು ಹಾಕೋದಕ್ಕೆ ಶುರು ಮಾಡಿದ್ರು. ಇದೆಲ್ಲದರ ನಡುವೆ ಅಲ್ಲು ಅರ್ಜುನ್ ಒಂದು ಮಾತನ್ನ ಹೇಳ್ತಾರೆ. ಒಂದು ಪ್ರೆಸ್ ಮೀಟನ್ನು ಕರೀತಾರೆ ಅಲ್ಲು ಅರ್ಜುನ್. ನಿನ್ನೆ ಪ್ರೆಸ್ ಮೀಟನ್ನು ಕರೆದು ಒಂದು ಮಾತನ್ನ ಹೇಳ್ತಾರೆ. ಏನು ಅಂದರೆ, ನನಗೆ ಪರ್ಮಿಷನಲ್ಲಿ ಇತ್ತು, ನಾನು ಒಬ್ಬ ಸ್ಟಾರ್ ನಟ, ನಾನು ಒಂದು ಥಿಯೇಟರ್ಗೆ ಹೋಗಬೇಕು ಅಂದರೆ ಪೊಲೀಸ್ ಪರ್ಮಿಷನನ್ನು ನಾನು ಯಾಕೆ ತಗೊಳ್ಬೇಕು, ನಾವು ಹೇಳಿ ಕಳುಹಿಸಿದ್ವಿ, ಇಲ್ಲಿ ಪೊಲೀಸರದ್ದೇ ತಪ್ಪು, ತಮ್ಮ ತಪ್ಪನ್ನು ಮರೆಮಾಚೋಕ್ಕೋಸ್ಕರ ಪೊಲೀಸು ಮತ್ತು ಸರ್ಕಾರ ನನ್ನನ್ನು ಆಪಾದಿತ ಸ್ಥಾನದಲ್ಲಿ ಕೂರಿಸ್ತಾ ಇದ್ದಾರೆ, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಅಂತ ಅಲ್ಲು ಅರ್ಜುನ್ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಇದೇ ಸ್ಟೇಟ್ಮೆಂಟನ್ನು ಅವರ ಅಭಿಮಾನಿಗಳು ವೈಭವೀಕರಿಸೋದಕ್ಕೆ ಶುರು ಮಾಡಿದ್ರು. ಇದು ಗೆಳೆಯರೆ, ಅಲ್ಲಿನ ಪೊಲೀಸ್ ಅವರಿಗೆ ನಿಜಕ್ಕೂ ಕೂಡ ಬೇಸರ ತರಿಸ್ತು. ಯಾಕೆಂದರೆ ಮೊದಲನೇದಾಗಿ ಅಲ್ಲು ಅರ್ಜುನ್ ಅವರಿಗೆ ಒಬ್ಬ ಸ್ಟಾರ್ ನಟ ಅವರು ಅವರು ಒಂದು ಥಿಯೇಟರ್ಗೆ ಹೋಗ್ತಾರೆ ಅಂದರೆ ಅಲ್ಲಿ ಸಾವಿರಾರು ಜನ ಅವರನ್ನು ನೋಡೋದಕ್ಕೆ ಬರ್ತಾ ಇರ್ತಾರೆ, ಅವರನ್ನು ಮುಟ್ಟಬೇಕು ಅನ್ನುವಂತಹ ಹಂಬಲ ಅಭಿಮಾನಿಗಳಿಗಿರುತ್ತೆ. ಇಷ್ಟೆಲ್ಲ ಇದ್ದಾಗ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಬರ್ತಾ ಇದ್ದೀವಿ ಅಂತ ಅಲ್ಲು ಅರ್ಜುನ್ ಇನ್ಫಾರ್ಮ್ ಮಾಡಬೇಕಿತ್ತು. ಇನ್ಫಾರ್ಮ್ ಮಾಡಿದ್ರೆ ಪೊಲೀಸವರು ಒಂದಷ್ಟು ವ್ಯವಸ್ಥೆಗಳು ಎಲ್ಲವನ್ನೂ ಕೂಡ ಮಾಡ್ಕೊಳ್ತಾ ಇದ್ರು. ಅಲ್ಲಿ ಬ್ಯಾರಿಗೇಟ್ ಹಾಕೋದು, ಯಾರೂ ಕೂಡ ಅಲ್ಲು ಅರ್ಜುನ್ ಬಳಿ ಹೋಗದೆ ಇರೋ ಥರ, ಈ ರೀತಿಯಾಗಿರುವಂತಹ ಗಲಾಟೆ ಆಗದೆ ಇರೋ ಥರ ಮಾಡ್ತಾ ಇದ್ರು. ಆದರೆ ಅಲ್ಲು ಅರ್ಜುನ್ ಮಾಡಿದ್ದೇನು? ಪೊಲೀಸ್ ಅವರಿಗೆ ಹೇಳದೆ ಕೇಳದೆ ಏಕಾಏಕಿಯಾಗಿ ಥಿಯೇಟರ್ಗೆ ಹೋಗ್ತಾರೆ. ಅಲ್ಲು ಅರ್ಜುನ್ ಬಂದಿರೋ ಖುಷಿಗೆ ಜನ ಎಲ್ಲ ನುಗ್ಗುತ್ತಾರೆ. ಆ ಒಂದು ಗಲಾಟೆಯಲ್ಲಿ ಕಾಲು ತುಳಿತ ಆಗುತ್ತೆ. ಸೊ ಇದಕ್ಕೆ ಪರೋಕ್ಷವಾಗಿ ಅಲ್ಲು ಅರ್ಜುನ್ ಅವರು ಕೂಡ ಕಾರಣ ಆಗ್ತಾರೆ. ಒಬ್ಬ ಸ್ಟಾರ್ ಆದವರಿಗೆ ಸಾಮಾನ್ಯ ಜ್ಞಾನ ಅಂತೂ ಇರಲೇಬೇಕು. ನಾನು ಒಬ್ಬ ಸ್ಟಾರ್, ನನ್ನ ನೋಡೋದಕ್ಕೆ ಜನ ಬರ್ತಾರೆ, ಅಲ್ಲಿ ಸೇಫ್ಟಿ ಇಂಪಾರ್ಟೆಂಟ್ ಅನ್ನೋದು ಅವರಿಗೆ ತಿಳುವಳಿಕೆ ಇರಬೇಕಿತ್ತು. ಆದರೆ ಅಲ್ಲು ಅರ್ಜುನ್ ಆ ತರಹ ಮಾಡಲಿಲ್ಲ. ಹಾಗಾಗಿ ಪೊಲೀಸವರು ಅಲ್ಲು ಅರ್ಜುನ್ ಅವರ ಮೇಲೆ ನಿರ್ಲಕ್ಷ್ಯದ ಆಧಾರ ಒಂದು ಕೇಸ್ ಹಾಕಿದ್ರು. ಆನಂತರ ಪರೋಕ್ಷವಾಗಿ ಒಂದು ಸಾವಿಗೆ ಕಾರಣವಾಗಿದ್ದಂತಹ ಕೇಸ್ ಹಾಕಿ ಅವರನ್ನು ಅರೆಸ್ಟ್ ಕೂಡ ಮಾಡಲಾಯಿತು. ಸೊ ಇಷ್ಟೆಲ್ಲ ಆದ ಮೇಲೆ ಅಲ್ಲು ಅರ್ಜುನ್ ಅವರಿಗೆ ಈ ಒಂದು ಸ್ಟೇಟ್ಮೆಂಟ್ ಬೇಡವಾಗಿತ್ತು. ಯಾಕೆಂದರೆ ಅಲ್ಲು ಅರ್ಜುನ್ ಅಭಿಮಾನಿಗಳು ಆಂಧ್ರದ ಮತ್ತು ಸಾರಿ ತೆಲಂಗಾಣದ ಸಿ ಎಂ Revanth Reddy ಅವರನ್ನು ಕೆಣಕೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಅಲ್ಲು ಅರ್ಜುನ್ ಪೊಲೀಸ್ ಅವರ ಮೇಲೆಯೇ ತಪ್ಪನ್ನು ಹೊರಿಸೋದಕ್ಕೆ ಶುರು ಮಾಡಿದ್ರು. ಪೊಲೀಸ್ ಅವರು ಮಾಡಿರುವಂತಹ ತಪ್ಪನ್ನು ಮುಚ್ಚಿ ಹಾಕೋದಕ್ಕೋಸ್ಕರ ನನ್ನನ್ನು ಆಪಾದಿತ ಸ್ಥಾನದಲ್ಲಿ ಕೂರಿಸ್ತಾ ಇದ್ದಾರೆ ಅಂತ ಅದನ್ನು ಅಭಿಮಾನಿಗಳು ವೈಭವೀಕರಿಸಿದ್ರು. ಇದು ಅಲ್ಲಿರುವಂತಹ ಎ ಸಿ ಪಿ, ತೆಲಂಗಾಣದ A C P Sabbathi Vishnumurthy ಅನ್ನುವವರಿಗೆ ಸಹಿಸೋದಕ್ಕೆ ಆಗಲಿಲ್ಲ. ಈ ಸಬ್ಬತಿ ವಿಷ್ಣುಮೂರ್ತಿ ಅವರ ಬಗ್ಗೆ ನಾನೊಂಚೂರು ಸ್ಟಡಿ ಮಾಡಿದಾಗ ಇವರಿದ್ದಾರಲ್ಲ, ಒಂದೇ ಒಂದು ರೂಪಾಯಿ ಲಂಚವನ್ನು ಮುಟ್ಟದ, ಭ್ರಷ್ಟಾಚಾರದ ಪ್ರಕರಣದಲ್ಲಿ ಇವರ ಹೆಸರು ಕೂಡ ಕೇಳಿ ಬಂದಿಲ್ಲ. ಆ ಒಂದು ಭಾಗದಲ್ಲಿ ತುಂಬ ಕ್ಲೀನ್ ಹ್ಯಾಂಡ್ ಮತ್ತು ಖಡಕ್ ಪೊಲೀಸ್ ಆಫೀಸರ್ ಅಂತ ಅನ್ಸ್ಕೊಂಡಿದ್ದಾರೆ. ಅದು ಅವರಿಗೆ ಬಹಳ ಬೇಸರ ತರಿಸ್ತು ಅಲ್ಲು ಅರ್ಜುನ್ ಅವರು ಹೇಳಿರುವಂತಹ ಮಾತು. ಹಾಗಾಗಿ ಅಲ್ಲು ಅರ್ಜುನ್ ಅವರಿಗೆ ಕ್ಯಾಮ್ರಾಗಳ ಮುಂದೆಯೇ ಸವಾಲನ್ನು ಹಾಕಿದ್ದಾರೆ ಮತ್ತು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ನನಗಂತೂ ಇದು ಬಹಳ ಖುಷಿಯಾಯಿತು. ಯಾಕೆಂದರೆ ಸಾಮಾನ್ಯವಾಗಿ ಜನರ ಸಾಮಾನ್ಯರಿಗೆ ಈ ರೀತಿಯಾಗಿರುವಂತಹ ಪದಗಳನ್ನು ಬಳಸ್ತಾರೆ. ಆದರೆ ಸಬ್ಬತಿ ವಿಷ್ಣುಮೂರ್ತಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆಂದರೆ ಒಬ್ಬ ಸ್ಟಾರ್ ಅದು ಇದು ಯಾವುದನ್ನು ಕೂಡ ನೋಡಲಿಲ್ಲ. ಆ ಸ್ಟಾರ್ ತಪ್ಪು ಮಾಡಿದ್ದಾನೆ ಅಂದರೆ ಒಪ್ಕೊಳ್ಬೇಕು. ಅವನು ಸ್ಟಾರ್ ಆಗಿದ್ರೇನು ಇನ್ಯಾರಾದ್ರೇನು, ಕಾನೂನಿನ ಮುಂದೆ ಎಲ್ಲರೂ ಸಮ ಅನ್ನುವಂತಹ ಪಾಠವನ್ನು ಸಬ್ಬತಿ ವಿಷ್ಣುಮೂರ್ತಿಯವರು ಅಲ್ಲು ಅರ್ಜುನ್ ಅವರಿಗೆ ಹೇಳಿದ್ದಾರೆ. ಅಲ್ಲು ಅರ್ಜುನ್ ಅವರಿಗೆ ಓಪನ್ ಆಗಿರುವಂತಹ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ? ನೀನು ಹಿಂಗೆ ಆಡ್ತಾ ಇದ್ರೆ ಅಂದರೆ ಏಕವಚನದಲ್ಲಿಯೇ ವಾರ್ನಿಂಗ್ ಕೊಟ್ಟಿದ್ದಾರೆ. ನೀವು ಇದನ್ನು ತಿಳ್ಕೊಳ್ಳಿ, ಏಕವಚನದಲ್ಲಿ ಅಲ್ಲು ಅರ್ಜುನ್ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ಏನು ಅನ್ನೋದನ್ನು ಅವರು ತೆಲುಗಿನಲ್ಲಿ ಹೇಳಿದ್ದಾರೆ, ನಾನು ಕನ್ನಡದಲ್ಲಿ ನಿಮಗೆ ಅದನ್ನು ಹೇಳ್ತಾ ಹೋಗ್ತೀನಿ. ನೀನು ಹಿಂಗೆ ಆಡ್ತಾ ಇದ್ರೆ ನಿನ್ನ ಚರ್ಮ ಸುಲಿತೀವಿ, ನಿನ್ಗೆ ಎಷ್ಟಿದೆಯೋ ಅಷ್ಟು ನೋಡ್ಕೋ, ಪೊಲೀಸರ ತಂಟೆಗೆ ಬರಬೇಡ. ಪೊಲೀಸರು ಅಂದರೆ ಏನು ಅನ್ಕೊಂಡಿದ್ಯಾ? ಪೊಲೀಸರಂದರೆ ನಿನ್ನ ಸಿನಿಮಾದಲ್ಲಿ ನೀನು ಹೇಳಿದ ಹಾಗೆ ಕೇಳುವಂತಹ ಪೊಲೀಸ್ ಅಂದ್ಕೊಂಡಿದ್ಯಾ? ರಿಯಲ್ ಪೊಲೀಸ್ ಏನು ಅನ್ನೋದನ್ನು ತೋರಿಸ್ತೀನಿ. ಪೊಲೀಸರಿಗೆ ಅವಮಾನ ಮಾಡ್ತೀಯಾ, ನಿನ್ನ ತಪ್ಪನ್ನು ಇಟ್ಕೊಂಡು ಪೊಲೀಸರಿಗೆ ಅವಮಾನ ಮಾಡ್ತೀಯಾ? ನೀನು ನಿನ್ನ ದುಡ್ಡಿನ ಅಹಂ ಇದೆಯಲ್ಲ, ಅದನ್ನು ಇಲ್ಲಿ ತೋರಿಸೋದಕ್ಕೆ ಬರಬೇಡ. ಅದರ ಜೊತೆಗೆ ಹೇಳ್ತಾರೆ, ನಿನ್ನನ್ನು ನೀನು ತೀಸ್ಮಾರ್ ಖಾನ್ ಅನ್ಕೊಂಡಿದೀಯಾ, ಅಸಲಿಗೆ ತೆಲಂಗಾಣದಲ್ಲಿ ನಿನ್ನ ಆಧಾರ್ ಕಾರ್ಡ್ ಇದೆಯಾ ತೋರಿಸು, ಜುಬ್ಲಿ ಹಿಲ್ಸಲ್ಲಿ ನೀನು ಇರೋದೇ ಲೀಸ್ನಲ್ಲಿ, ಅದೆಲ್ಲವೂ ಕೂಡ ನಮಗೆ ಗೊತ್ತು. ನೀನು ಇದೇ ತರಹ ಆಡ್ತಾ ಇದ್ದರೆ ಕರೆದು ನಿನ್ನ ಚರ್ಮ ಸುಲಿತೀನಿ, ನಿನ್ನ ದಾದಾಗಿರಿ ಏನಿದೆಯಲ್ಲ ಬರೀ ಸಿನಿಮಾದಲ್ಲಿಟ್ಕೋ, ರಿಯಲ್ ಪೊಲೀಸರ ಜೊತೆಗೆ ನಿನ್ನ ದಾದಾಗಿರಿಯನ್ನು ಇಟ್ಕೋಬೇಡ. ಇದು ನಿನಗೆ ಖಡಕ್ಕಾಗಿರುವಂತಹ ಕೊನೆಯ ವಾರ್ನಿಂಗ್. ಇನ್ನು ಮೇಲೆ ಈ ತರಹ ಆಡಿದ್ರೆ ಚರ್ಮ ಸುಲಿತೀವಿ ಅಂತ ಮತ್ತೊಮ್ಮೆ ಉಚ್ಚರಿಸಿದ್ದಾರೆ. ನಿಜಕ್ಕೂ ಗೆಳೆಯರೆ, ಹ್ಯಾಟ್ಸ್ ಆಫ್ ಹೇಳಬೇಕು ಅವರಿಗೆ. ಯಾರಾದ್ರೇನು, ಸ್ಟಾರ್ ಆದ್ರೇನು, ಇನ್ನೊಬ್ಬ ಆದ್ರೇನು, ಮತ್ತೊಬ್ಬ ಆದ್ರೇನು, ಅವನು ತಪ್ಪು ಮಾಡಿದ್ದಾನೆ, ಕಾನೂನಿನ ಪ್ರಕಾರ ಅದು ತಪ್ಪು ಅಂತ ಗೊತ್ತಾಗೋದಕ್ಕೆ ಕೋರ್ಟ್ ನಿರ್ಧಾರ ಮಾಡುತ್ತೆ. ಕೋರ್ಟ್ ನಿರ್ಧಾರ ಮಾಡೋವರೆಗೂ ಅವನು ಆರೋಪಿಯೇ. ಆರೋಪಿ ಸ್ಥಾನದಲ್ಲಿರುವವನು ಪೊಲೀಸರಿಗೆ ಅಪ್ ಮಾತನಾಡ್ತಾನೆ, ಪೊಲೀಸರ ಒಂದು ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಅಂದರೆ ಏನು ಹೇಳಬೇಕು? ಮೊದಲನೇದಾಗಿ ತಮಗೆ ಇರಬೇಕಾಗಿದ್ದಂತಹ ಒಂದು ಸಣ್ಣ ಕಾಮನ್ ಸೆನ್ಸ್ ಇರಬೇಕಿತ್ತು, ಅದು ಕೂಡ ಇರಲಿಲ್ಲ. ಇನ್ನು ಅವರ ಅಭಿಮಾನಿಗಳು ಮಾಡಿದ್ದು ಕೂಡ ಅದೇ ತರಹ ಇದೆ. ಅವರ ಅಭಿಮಾನಿಗಳಲ್ಲಿ ಜೈಲು ಬಳಿ ಹೋಗಿ, ಸ್ಟೇಷನ್ ಬಳಿ ಹೋಗಿ ಪೊಲೀಸರಿಗೆ ಧಿಕ್ಕಾರ ಕೂಗುತ್ತಾರೆ ಅಂದರೆ ಏನು ಅನ್ಕೊಂಡಿದ್ದಾರೆ ಇವರೆಲ್ಲರೂ? ಪೊಲೀಸರು ಅಂದರೆ ಏನು ಅನ್ಕೊಂಡಿದ್ದಾರೆ? ಸುಖ ಸುಮ್ಮನೆ ಪೊಲೀಸರು ಬಂದು ಅರೆಸ್ಟ್ ಮಾಡೋದಕ್ಕೇನು ಅವ್ರಿಗೇನು ತೆವಲ? ಸೊ ಇಲ್ಲ, ನಾನು ಈ ಪದವನ್ನು ಯಾಕೆ ಬಳಸ್ತಾ ಇದ್ದೀನಿ ಅಂದರೆ, ಕೆಲವೊಂದಿಷ್ಟು ಜನ ಈ ಸ್ಟಾರ್ ನಟರನ್ನು ಯಾವ ರೀತಿಯಾಗಿ ಆರಾಧಿಸ್ತಾರೆ ಅಂದರೆ, ಅವರು ಮಾಡಿದ್ದೇ ಸರಿ, ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿಬಿಟ್ರೆ ಪೊಲೀಸರು ಏನೋ ಒಂದು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ವರ್ತಿಸ್ತಾರೆ. ಸೊ ಹಾಗಾಗಿ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಸುಖ ಸುಮ್ಮನೆ ಪೊಲೀಸರು ಬಂದು ಅಲ್ಲು ಅರ್ಜುನ್ ಆಗಿರಲಿ, ಇಲ್ಲಿ ನಮ್ಮ ದರ್ಶನ್ ಆಗಿರಲಿ, ಯಾರನ್ನಾದರೂ ಬಂದು ಅರೆಸ್ಟ್ ಮಾಡೋದಕ್ಕೆ ಅವ್ರಿಗೇನು ತೆವಲು ಜಾಸ್ತಿ ಆಗಿರುತ್ತೇನ್ರಿ? ಒಂದು ದಿನ ಊಹೆ ಮಾಡಿ ನೋಡ್ಕೊಳ್ಳಿ, ಪೊಲೀಸರು ಇಲ್ಲ ಅಂದರೆ ಸಮಾಜದ ಪರಿಸ್ಥಿತಿ ಏನಾಗುತ್ತೆ ಅಂತ. ಕೆಲವು ಅದರಲ್ಲೂ ಕೂಡ ಕೆಲವು ಪೊಲೀಸರಿದ್ದಾರೆ ಬಿಡಿ, ಈ ಕಡು ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಇದ್ದಾರೆ, ಅವರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರೋದು ನಿಷ್ಠಾವಂತ ಮತ್ತು ಖಡಕ್ಕಾಗಿರುವಂತಹ ಆಫೀಸರ್ಸ್ಗಳ ಬಗ್ಗೆ. ಅವ್ರಿಗೆ ನಿಜಕ್ಕೂ ಕೂಡ ಬೇಸರ ಆಗುತ್ತೆ ಸಿನಿಮಾದಲ್ಲಿ ಪೊಲೀಸರನ್ನ ಅವಮಾನ ಮಾಡೋದು, ಪೊಲೀಸರನ್ನ ಯಾವ ರೀತಿಯಾಗಿ ಯಾಮಾರಿಸಿದೆ ಅಂತ ತೋರಿಸೋದು, ಈ ರೀತಿಯಾಗಿ ಪೊಲೀಸರಿಗೆ ಅವಮಾನ ಮಾಡಿ ಸಿನಿಮಾ ಅದು ಒಂದು ತರಹ ಆಯಿತು. ಆದರೆ ರಿಯಲ್ ಲೈಫ್ನಲ್ಲೂ ಈ ರೀತಿಯಾಗಿ ಪೊಲೀಸರನ್ನೇ ಒಂದು ಒಂದು ಸಾವಿಗೆ ಹೊಣೆಯನ್ನಾಗಿ ಮಾಡ್ತಾರೆ ಅಂದರೆ ಏನು ಹೇಳಬೇಕು? ಒಟ್ಟಾರೆಯಾಗಿ ಅಲ್ಲು ಅರ್ಜುನ್ಗೆ ಸಬ್ಬತಿ ವಿಷ್ಣುಮೂರ್ತಿಯವರು ಸರಿಯಾದ ರೀತಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದು ಆಂಧ್ರ ತೆಲಂಗಾಣದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಮೂಡಿಸ್ತಾ ಇದೆ. ನಿಜಕ್ಕೂ ಗೆಳೆಯರೆ, ಸಬ್ಬತಿ ವಿಷ್ಣುಮೂರ್ತಿಯವರು ಈ ರೀತಿಯಾಗಿ ಹೇಳಿರೋದು ನಿಜಕ್ಕೂ ನನಗೆ ಖುಷಿಯಾಯಿತು. ಹ್ಯಾಟ್ಸ್ ಆಫ್ ಹೇಳಬೇಕು. ನಿಮ್ಮ ಅನಿಸಿಕೆ ಏನು? ಸಬ್ಬತಿ ವಿಷ್ಣುಮೂರ್ತಿ ಅವರು ಹೇಳಿದ್ದು ಸರಿಯಾಗಿದೆಯಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.